ನೀರು ಕೂಡ ಕಾಣ್ತದೆ, ನೋಡ್ಬೋದು, ಮೀನು ಹಿಡಿಬೋದು. ಮತ್ತೆ ಕೆಳಗಡೆ ಹೊರತು ಮೇಲ್ಗಡೆ ಬರುವಂತ ಅಲ್ಲಿವರೆಗೆ ಹೋಗ್ತದೆ, ಅಂದ್ರೆ ಅಷ್ಟು ಆಳ ಉಂಟು.
ಬಾಯ್ಸ್ ಎಲ್ಲ ಮೀನು ಹಿಡ್ಲಿಕ್ಕೆ ಬಂದಿದ್ದಾರೆ. ಲೋಕಲ್ ಎತ್ತಾ
ಎಟ್ಟಿ ಬಂಗಡೆ ಬುದ್ಧಿ ಡಿಸ್ಕ ಇಲ್ಲ ಮತ್ತೆ ಎಟ್ಟಿ.
ಜವನ ಪುರ ಜೋಶ್ ಬೈದಿರ್ತದೆ. Welcome back to our channel guys. ನಾವಿವತ್ತು ಮರವೂರಿನಲ್ಲಿದ್ದೇವೆ. ನಿಮ್ಗೆ ಗೊತ್ತಾಗ್ತದೆ ನೋಡಿ, ಮಿಸ್ಟರ್ ಪದ್ದು ಡ್ರೈವಿಂಗಲ್ಲಿದ್ದಾರೆ. ವಿಷಯ ಅಂತ ಹೇಳಿದ್ರೆ ಇಲ್ಲಿದ್ದೊಂದು ಡ್ಯಾಮ್ ನೋಡಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಸ್ವಲ್ಪ ಫೇಮಸ್ ಡ್ಯಾಮ್ ಇದೆ ಇಲ್ಲಿ.
ಮಂಗಳೂರಿಗೆ ಬಂದಾಗ ಈ ಒಂದು ಡ್ಯಾಮ್ಗೆ ವಿಸಿಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಅದೇ ಮಳೆಗಾಲದಲ್ಲಿ ಮತ್ತೆ ಸ್ವಲ್ಪ ನೋ ಜಾಗೃತೆಯಲ್ಲಿ ಬನ್ನಿ. ಸುಮ್ಮನೆ ಏನೋ ಮಾಡ್ಲಿಕ್ಕೆ ಹೋಗಿ ಜಂಬಾರ ಮಾಡೋದು ಬೇಡ.
ಅದೇ ಜಂಬರ್ ಅಂತ ಹೇಳಿದ್ರೆ ಇಲ್ಲಿ ಬೇರೆ.
ಇವತ್ತು ಸ್ವಲ್ಪ ನೀರು ಡೌನ್ ಇದೆ, you can see.
ಪಟ್ಟಿದ
ಇಲ್ಲಿ ಯಾವತ್ತು ಪ್ರತಿ ವಾರ ಜನ ತುಂಬ ಜನ ಬರ್ತಾರೆ ಇಲ್ಲಿ ಮೀನು ಹಿಡಿಲಿಕ್ಕೆಲ್ಲ. ನೋಡಿ ಇಲ್ಲಿ ಇವರು ಮೀನು ಹಿಡಿತಾ ಇದ್ದಾರೆ. ನಮಸ್ತೆ ದನಿ,
ಮೀನು ಮೀನು ಸಿಕ್ಕಣ
ಮೀನು ಹಿಡಿತಾ ಇದ್ದಾರೆ ನೋಡಿ ಇಲ್ಲಿ. ಆಕ್ಚುಲ್ ಆಗಿ ಹೇಳ್ಬೇಕಂತ ಇಲ್ಲಿ ವೀಕೆಂಡಲ್ಲಿ ತುಂಬ ಜನ ಬರ್ತಾರೆ, ತುಂಬ ಜನ ಬರ್ತಾರೆ.
ಮೀನು ಹಿಡಿಲಿಕ್ಕೆ ಕೂಡ ಬರ್ತಾರೆ.
ಸತ್ಯ,
ಬಟ್ ಹೊರಗಡೆಯಿಂದ ನೋಡಿದ್ರೆ ಫುಲ್ ಡ್ಯಾಮ್ ಕಾಣ್ತದೆ, ನೀರು ಕೂಡ ಕಾಣ್ತದೆ, ನೋಡ್ಬೋದು, ಮೀನು ಹಿಡಿಬೋದು, ಹೋಗ್ಬೋದು
ಜಾಗೃತೆ ಆಗಬೇಕಷ್ಟೇ ಮೀನು ಹಿಡಿಬೇಕಾದ್ರೆ.
ಅಷ್ಟೇ.
ನಾವು ಸಣ್ಣದಿರ್ಬೇಕಾದ್ರೆ ಇಲ್ಲಿ ಬರ್ತಾ ಇದ್ವಿ ಸ್ವಲ್ಪ ಟೈಮ್ ಪಾಸ್ ಮಾಡಲಿಕ್ಕೆ ವೀಕೆಂಡಲ್ಲೆಲ್ಲ. ಆಗ ಇಲ್ಲಿ ಡ್ಯಾಮ್ ಇರಲಿಲ್ಲ, ಅಲ್ಲಿ ಎಲ್ಲ ಬಂದು ಹ್ಞೂ
ನೀವು ಕೂಡ ಅಷ್ಟೇ, ಇನ್ ಕೇಸ್ ಮಂಗಳೂರಿಗೆ ಬಂದ್ರೆ ಈ ಡ್ಯಾಮ್ನ ಒಂದು ವಿಸಿಟ್ ಮಾಡ್ಬೋದು. ಇಲ್ಲೆಲ್ಲ ಬಂದು ನೋಡ್ಬೋದು. ನೋಡಿ, ಇಷ್ಟು ಫುಲ್ ಡ್ಯಾಮ್ ಕಟ್ಟಿದ್ದಾರೆ ಇಲ್ಲಿ.
ಒಳಗಡೆ ಬಿಡಲ್ಲ, ಸಾರ್ವಜನಿಕ ಹಿತಾಸಕ್ತಿಯಿಂದ, ರಿಸ್ಕ್ ಬೇಡ ಅಂತಲ್ಲ,
ರಿಸ್ಕ್ ತಕೊಳ್ಳ ಬಿಡೋದಿಲ್ಲ ಅವರು.
ಬೇಡ.
ಇಲ್ಲಿ ಇಲ್ಲಿ ಇದೆಲ್ಲ ಡ್ಯಾಮ್ ನೀರು ನಿಂತಿದ್ರು, ಇದು ಡ್ಯಾಮ್ ನೀರು, ಡ್ಯಾಮಲ್ಲಿ ನಿಂತಿರೋದು.
ಹೌದು,
ಇಲ್ಲಿ ನೀರು ಇನ್ನೂ ತುಂಬತ್ತೆ. ಹಾಗೆ ಆ ಕಡೆ ಡ್ಯಾಮ್ ಗೇಟ್ ಎಲ್ಲ
ತುಂಬ ಜನ ಇಲ್ಲಿ ಮೀನು ಹಿಡಿಲಿಕ್ಕೆ ಬರ್ತಾರೆ. ನಿಮ್ಗೆ ಅದು ನೋಡ್ಬೋದು. ಇಲ್ಲಿ ಬಂದರೆ ತುಂಬ ಜನ ಬರ್ತಾರೆ. ಒಂದು weekend Saturday, Friday, Saturday, Sunday ಅಲ್ಲಿ ಇಲ್ಲಿ ಬಂದರೆ ನಿಮಗೆ ಮೀನು ಹಿಡಿಯುವವರು ತುಂಬ ಜನ ಸಿಗ್ತಾರೆ, ಮೀನು ಹಿಡಿತಾ ಇರ್ತಾರೆ.
ಡ್ಯಾಮ್ ತೋರಿಸಿಂದ ಸಾವ ನಿಂದು. ಹಾ,
ಸರಿ ಅಲ್ಲ,
ನೆಟ್ಟೆ ಮೀನಿ ಬೂಲ್ಟೆಜ್ಜ
ನಮ್ಮ maravoor dam ಈಗ ಫುಲ್ ಆಗಿದೆ ನೀರಲ್ಲಿ. ಮನಮೋಹಕ ದೃಶ್ಯ.
ಕ್ಯಾಮರಾ ಮಾತ್ರ ಕೆಳಗಡೆ ಬಿಡಬೇಡ.
ಏನು ಹೇಳ್ತೆ? ಆ ಗಟ್ಟಿ ಹಿಡಿದೇನೆ
ಅಲ್ಲಿ ಅಲ್ಲಿ ನೋಡು, ನೀರು ಎಷ್ಟು ದಪ್ಪದಲ್ಲಿ ಬರ್ತದೆ ಅಂತ.
ಸತ್ಯ
ಇದೇ ನೀರು ಬರ್ತಾ ಕೆಳಗಡೆ ಹೊರತು ಮೇಲ್ಗಡೆ ಬರುವಂತ ಅಲ್ಲಿವರೆಗೆ ಹೋಗ್ತದೆ, ಅಂದ್ರೆ ಅಷ್ಟು ಆಳ ಉಂಟು.
ಅಲ್ವಾ? ಈಗ ನೋಡ್ಬೋದು, ನಿಮಗೆ ದೂರದಲ್ಲಿ ಕಾಣ್ತಾ ಇದೆ ನೋಡಿ, ಮೀನು ಹಿಡಿಲಿಕ್ಕೆಲ್ಲ ಬರ್ತಾ ಇದ್ದಾರೆ. ಮೀನು ಹಿಡಿಯುವವರಿಗೆ ಇದೊಂದು ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೇಕು.
ಅಲ್ಲಿ ನೋಡು, ಮೀನು ಎಷ್ಟು ಜನ ಹಿಡಿತಿದ್ದಾರೆ ಅಂತ.
ಹಾ, ಆ ಕಡೆ ಎಲ್ಲ ಹಿಡಿತಾ ಇದ್ದಾರೆ. ನಿಮ್ಗೆ ಇದರಲ್ಲಿ ವಿಡಿಯೋದಲ್ಲಿ ಸಣ್ಣದಾಗಿ ಕಾಣ್ತಾ ಇದೆ ಎಲ್ಲ ಕಡೆಯಿಂದ. ನಿಮಗೆ ವೀಕೆಂಡಲ್ಲಿ ಬಂದರೆ ಇಲ್ಲಿ ಮೇನ್ ಎಂಟರ್ಟೈನ್ಮೆಂಟ್ ಅಂತ ಹೇಳಿದ್ರೆ ಇಲ್ಲಿ ಮೀನು ಹಿಡಿಲಿಕ್ಕೆ ಬರ್ತಾರೆ. ಸುಮ್ಮನೆ ಒಂದು ವಾಕಿಂಗ್ ಮಾಡಿದಾಗ ಆಗ್ತದೆ.
ನಾವು ಮುಂದೆ ಒಂದು ದಿನದಲ್ಲಿ ಇಲ್ಲಿ ಮೀನು ಕೂಡ ನಾವು ಕೂಡ ಹಿಡಿಲಿಕ್ಕಿದ್ದೇವೆ.
ಹಾಂ, ಪ್ಲ್ಯಾನಲ್ಲಿ ಉಂಟು, ನಮಗೆ ಸ್ಟಿಕ್ ಸಿಗಲಿಲ್ಲ ಅಷ್ಟೇ.
ನಾವು ಬ್ರಿಡ್ಜಿನ ಆ ಕಡೆ ಬಂದಿದ್ದೇವೆ, ಇನ್ನೊಂದು ಸೈಡಿಗೆ.
ಮೀನು ಹಿಡಿತಾ ಇದ್ದಾರೆ.
ಪದ್ಮನ ಬೇಡಿದ ಅಲ್ಲಿ ಯಾರ ಮೀನು ಹಿಡಿತಾರೆ ಅಂತ.
ಅಲ್ಲಿ ಅಲ್ಲಿ ನೋಡು, ಹೋಗಿ ತೋರಿಸ್ಬೇಕು.
ಬಾ ಹೋಗ ಬಾ.
ಹೋಗಲಿ, ಹೋಗಿ ಬರ್ತೇನೆ, ಹೋಗು.
ಅವರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆಯಂತೆ, ಮೀನು ಹಿಡಿತಿದ್ದಾರೆ, ಬನ್ನಿ. ಸೋಕು ವಿದ್ದು ಝೂಮ್ ಬಾಡುವೆ ಬಲೆ. Namma media ಎಪ್ಪತ್ತೈದು ಸಾವಿರ ಸಬ್ಸ್ಕ್ರೈಬರ್ ಉಂಟು ತೂಲೆ. ಬಾಯ್ಸ್ ಎಲ್ಲ ಮೀನು ಹಿಡಲಿಕ್ಕೆ ಬಂದಿದ್ದಾರೆ. ಲೋಕಲ್ ಎಟ್ಸಾ ಲೋಕಲ್ ಎಟ್ಸಾ ಎಂಚೈನಿ ಮೀನು ತಿಕ್ಕುವ ನೆಟ್ಟು
ಹಾಯ್ ಗಾಯ್ಸ್, ಎಕ್ಕಿತ್ತೆ ಬರ್ತೀನಿ
ಐಟ್ ಬರ್ತಾರಣ್ಣ.
ಇಜ್ಜಿ ಎನ್ನು ಚಿಕ್ಕಿನ ಧರ್ಮಗ್ ನಮಕ್ ಮೂಲಿ
ಬಾಯ್ಸ್ ಎಲ್ಲ ಜೋಶಲ್ಲಿ ಬಂದಿದ್ದಾರೆ ನೋಡಿ. ಅದರಲ್ಲೆಲ್ಲ ಮೀನು ಹಿಡಿಯುವ ಅವ್ರದ್ದೊಂದು ಸಣ್ಣ ಸಣ್ಣ ಪ್ರಯತ್ನ, ಸಿಗ್ತದೆ ಎಲ್ಲೋ ಗೊತ್ತಿಲ್ಲ.
ಇಂದುತ್ತಿಲ್ಲ ಮೂಲು ಎಟ್ಟಿ ದೇವ ಎಟ್ಟಿ ಇಟ್ಕೊಂಡು ತೊಟ್ಟೆಲಿ ಎಟ್ಟಿ ಉಂಟು
ಎಟ್ಟಿ ಬಂಗಡೆ ಬೂತೆ ಡಿಸ್ಕ ಇಲ್ಲ ಮತ್ತೆ ಎಟ್ಟಿ.
ಹ್ಞೂ ಜವನಿಯರ್ ಪೂರ ಜೋಶ್ ಬೈದಿರ್ತಲೆ ಕೊರಂಟಾಡಿ ಬಾಯ್ಸ್.
ಬ್ರೇಗ್.
ನಮಸ್ಕಾರ ಅಂಪಲಂಜಿ. ಮೀನು ತಿಕ್ಕುನೆ ಜಗೊತ್ತುಜಿ ಮುಖನ ರಡ್ಡು ಗಾಲ ನಿತ್ಯ ಮೀನು ಬಾತಂಬೋತುನ್ ಮತ್ತೆ ಪದ್ದು ಸ್ಯಾಡ್ ಸ್ಟೋರಿ ಬಂದ
ಮೀನೇ ಬತ್ತೊಂದು ಪೋತನ ಜಂಜಿ ಬತ್ತೊಂದು ಪೋತನ ಗೊತ್ತೈತಿ.
ಬಾಯ್ ಪದ್ದು ಅಂತ ಅರ್ಜೆಂಟ್ ಡುಲ್ಲೆ. ಬಾಯ್ಸ್ ಹತ್ರ ಮಾತಾಡಿದ್ವಿ, ಬಾಯ್ಸ್ ಎಲ್ಲ ಮೀನು ಹಿಡಲಿಕ್ಕೆ ಬಂದಿದ್ದಾರೆ.
ನೆಕ್ಸ್ಟ್ ಸಂಡೇ ನಾವು ಕೂಡ ಮೀನು ಹಿಡಿಲಿಕ್ಕೆ ಬರ್ತೇವೆ.
ಅಬ್ರೋನಿ ಮೀನು ಹಿಡಿಲಿಕ್ಕೆ ಪಾಪ ಎಷ್ಟು ಡೆಡಿಕೇಶನ್ ಅಲ್ಲಿ ಬಂದಿದ್ದಾರೆ, ಸಣ್ಣ ಸಣ್ಣ ಎಟ್ಟಿಯಲ್ಲಿ ಇಟ್ಕೊಂಡು ಪಾಪ.
ನೆಕ್ಸ್ಟ್ ಅವು ಪೂರ ಬರ್ಚಿ.
ಹ್ಞೂ
ನೆಕ್ಸ್ಟ್ ನಮ್ಮ ಬರ್ಕ ಇದ್ದಾರ ಮೀನು ಬರ್ತಾರೆ.
ನೆಕ್ಸ್ಟ್ ವೀಕ್ ನಾವು ಸಹ ಬರ್ತೇವೆ ಇಲ್ಲಿ ಮೀನು ಹಿಡಿಲಿಕ್ಕೆ.
ಈ ಈ ನಿನ್ನ ಸ್ಟಿಕ್ ಮಾತ ಅವತ್ತೊಂದು ಬಲ ಅವು ಕರ್ಬಲ.
ಹಾಂ ಬರುವ. ಹ್ಞೂ ವಿಡಿಯೋ ಎಲ್ಲ ಆಯ್ತು ಇವತ್ತು. ಜಾಸ್ತಿ ಮೀನು ಹಿಡಿಯೋರಲ್ಲಿ ಇವತ್ತು ಬಂದಿಲ್ಲ, ರೀಸನ್ ಇವತ್ತು ಮಳೆ ಎಲ್ಲ ತುಂಬ ಇತ್ತು ಇಲ್ಲಿ.
ಅವರು ಮೀನ್ ಸಿಕ್ಕಿಲ್ಲ ಅಂತ ಹೇಳಿದ್ರು ಮೀನ್ ಹಿಡಿಲಿಕ್ಕೆ ಬರ್ತಾರೆ. ಇವನು ಎಷ್ಟು ಸರ್ತಿ ಬೋಲ್ಡ್ ಆದ್ರೂ ನಾವು ಕ್ರಿಕೆಟ್ ಆಡ್ಲಿಕ್ಕೆ ಹೋಗ್ತೇವೆ.
ಬರ್ತಾರೆ, ಸಣ್ಣ ಸಣ್ಣ ಮಕ್ಕಳೆಲ್ಲ ಬಂದಿದ್ದಾರೆ.
ಕೂತ್ಕೋ,
ನಾವೀಗ ಕ್ರಿಕೆಟ್ ಆಡ್ಲಿಕ್ಕೆ ಹೋಗೋದು, ಇವತ್ತು ಸ್ವಲ್ಪ ಅರ್ಜೆಂಟಲ್ಲಿದ್ದಾನೆ, ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಸೊ ಕ್ರಿಕೆಟ್ ಇದು ವಿಡಿಯೋ ಮಾಡೋದಲ್ವ, ಆಗ ಬೇಡಲ್ಲ, ಹೋಗುವ ಮುಂದೊಂದು ದಿನ ಮಾಡ್ತೇವೆ.
ಮುಂದೆ ಹಾಕುವ ಮುಂದೊಂದಿನ ಯಾವತ್ತು ಮುಂದೊಂದಿನ ನೀನು.
ನೆಕ್ಸ್ಟ್ ವೀಕಲ್ಲಿ ನಾವೇ ಮೀನು ಹಿಡಲಿಕ್ಕೆ ಇಲ್ಲಿ ಬರ್ತೇವೆ ವಿತ್ ಸ್ಟಿಕ್ ಆ್ಯಂಡ್ ಪ್ರಿಪರೇಷನ್ ಜೊತೆಗೆ. ಸೊ ಹೆಲ್ಮೆಟ್ ಹಾಕಿ ಪಿದಾಡೋಣ. Bye guys.